ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ, ನುಡಿಲೇಸು ನಡೆಯಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದ ಹೊಲೆ. ಕಳವು ಪಾರದ್ವಾರಂಗಳಲ್ಲಿ ಹೊಲಬ ನರಿಯದೆ ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜರೆಂಬ ಒಡಲವರುಂಟೇ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮ ರಾಮನ. ಇದು ಮಾದಾರ ಚೆನ್ನಯ್ಯನವರ ವಚನ. ಬಹಳ ಅದ್ಭುತವಾದಂತಹ ವಚನ. ವಚನಾಂಕಿತವೇ ಬಹಳ ಅದ್ಭುತ ಅವರದು. ವಚನಾಂಕಿತವನ್ನ ಸರಿಯಾಗಿ ವಿಶ್ಲೇಷಣೆ ಮಾಡಿ ತಿಳ್ಕೊಂಡ್ಬಿಟ್ರೆ ನಾವು ಲಿಂಗಾಯತ ಧರ್ಮದವರು ಏನ್ ದಾರಿ ತಪ್ಪಿದೀವಿ, ಹರಿಹರನ ಬೆನ್ನು ಹತ್ತಿ ಅಥವಾ ಬೇರೆ ಬೇರೆ ಕವಿಗಳ ವಿದ್ವಾಂಸರ ಬೆನ್ನು ಹತ್ತಿ ಏನ್ ದಾರಿ ಕಳ್ಕೊಂಡಿದೀವೋ ಅದನ್ನ ಮತ್ತೆ ನಾವು ಪಡಿಬಹುದು. ಮಾದಾರ ಚೆನ್ನಯ್ಯ ಹರಿಹರ ಹೇಳೋ ಹಾಗೆ ಹುಲ್ಲು ಕೊಯ್ಯುವ ಕಾಯಕ ಮಾಡಿದವನಲ್ಲ. ಮತ್ತು ರಾಜೇಂದ್ರ ಚೋಳನಲ್ಲಿ ಇದ್ದದ್ದು ಅದು ಕೇವಲ ಕಲ್ಪನೆ ಅಷ್ಟೇ. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮ ರಾಮನ. ಆತ್ಮಾರಾಮ ರಾಮ ಅಂತಾನೆ ಕರೀತಾನೆ ಅವನು ಮತ್ತೆ. ಅಂದ್ರೆ ಇಲ್ಲಿ ಕೈಲಾಸವಾಸಿಯಾದಂತಹ ಶಿವನನ್ನ ಚೆನ್ನಯ್ಯನ ಜೊತೆಗೆ ಜೋಡಿಸಿ ಜಾನಪದರು ಮತ್ತು ಕೆಲವು ಜಾನಪದರು ಮತ್ತು ಹರಿಹರ ಬರೆದು ಬಿಟ್ಟಿದ್ದಾರೆ. ಆದ್ರೆ ಅವನ ಅಂಕಿತ ಇಟ್ಕೊಂಡಿರೋದು ನೋಡಿದ್ರೆ ಆತ್ಮಾರಾಮನಾದಂತಹ ರಾ ರಾಮ, ರಾಮ ಅಂದ್ರೂ ಕೂಡ ಮಂಗಳ ಶಿವ ಅಂತ ಅರ್ಥನೇ. ಆತ್ಮಾರಾಮನಾದಂತಹ ಶಿವನನ್ನ ಆರಾಧಿಸುವುದನ್ನ ಕಲಿತ ಮಾದಾರ ಚೆನ್ನಯ್ಯ. ಅದು ಕಲ್ಯಾಣದಲ್ಲಿ ಮಾತ್ರ ಸಾಧ್ಯ ಆಗಿತ್ತು ಆಗಿನ ಕಾಲಕ್ಕೆ. ಮತ್ತು ಒಬ್ಬ ಮಾದಾರ ಜನಾಂಗದಲ್ಲಿ ಹುಟ್ಟಿದಂತಹ ಚರ್ಮದ ಕಾಯಕ ಅಂದ್ರೆ ಪಾದರಕ್ಷೆ ತಯಾರು ಮಾಡ್ತಾ ಇದ್ದಿದ್ದು ಅವರು. ಇನ್ನೂ ಒಂದು ವಚನದಲ್ಲಿ ಪಾದರಕ್ಷೆ ತಯಾರು ಮಾಡೋ ರೀತಿನೇ ಬರುತ್ತೆ. ಎರಡು ಮೂರು ವಚನಗಳಲ್ಲಿ ಕಾಯಕದ ಪರಿಕಲ್ಪನೆ ಬರುತ್ತೆ. ಎಲ್ಲೂ ಕೂಡ ಹುಲ್ಲು ಕುಯ್ತ ಕೊಯ್ಯುವ ಕಾಯಕ ಹರಿಹರ ಹೇಳಿದ ಹಾಗೆ ಕರಿಕಾಲ ಚೋಳನ ಕುದುರೆಗಳಿಗೆ ಹುಲ್ಲು ಒದಗಿಸುವ ಕಾಯಕ ಮಾದಾರ ಚೆನ್ನಯ್ಯ ಮಾಡಿಲ್ಲ. ಮತ್ತು ಆ ಒಬ್ಬ ನಮ್ಮ ಕೆಲವು ಅರೆಬರೆ ವಿದ್ವಾಂಸರೇನ್ ಕಲ್ಪಿಸ್ಬಿಟ್ಟಿದ್ರು ಅಂದ್ರೆ ಆ ಚೆನ್ನಯ್ಯ, ಮಾದಾರ ಚೆನ್ನಯ್ಯ ಅವನು ಬೇರೆ, ಬಸವಣ್ಣವ್ರ ಕಾಲದಲ್ಲಿ ಇದ್ದ ಮಾದಾರ ಚೆನ್ನಯ್ಯ, ವಚನಕಾರ ಮಾದಾರ ಚೆನ್ನಯ್ಯ ಬೇರೆ ಅಂತ ಅನ್ಕೊಂಡಿದ್ರು. ನೋ, ಅಲ್ಲಿ ಹರಿಯ ಒಂದು ಹರಿಹರ ಹೇಳ್ದ ಹಾಗೆ ಕರಿಕಾಲ ಚೋಳನೇ ಮಾದಾರ ಚೆನ್ನಯ್ಯನ ಅದೇ ಆನೆ ಮೇಲೆ ಅಂಬಾರಿ ಮೇಲೆ ಮೆರೆಸಿದ್ರೆ ಅವತ್ತಿನ ಕಾಲಕ್ಕೆ ಬಸವಣ್ಣವ್ರಿಗೆ ಏನ್ ಕ್ರೆಡಿಟ್ ಕೊಡೋ ಅಗತ್ಯ ಇಲ್ಲ. ಅವಾಗ ಜಾತಿ ಪದ್ಧತಿಯನ್ನು ನಿವಾರಣೆ ಮಾಡಿದ್ರು, ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿದ್ರು ಅಂತ ಹೇಳಿ ಮತ್ತೆ ಬಸವಣ್ಣವ್ರಿಗೆ ಹೇಳೋ ಅಗತ್ಯ ಏನಿಲ್ಲ. ಇದು ಹರಿಹರನ ಕಲ್ಪನೆಯ ಹೊರತು ವಾಸ್ತವ ಸಂಗತಿ ಅಲ್ಲ. ಮಾದಾರ ಚೆನ್ನಯ್ಯ ಒಬ್ಬನೇನೆ, ವಚನಕಾರ ಮಾದಾರ ಚೆನ್ನಯ್ಯ. ಮತ್ತೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿದಾರಲ್ಲ, ಮುತ್ತಯ್ಯನೇ ಎನ್ನಯ್ಯನ ಅಜ್ಜನ ಅಪ್ಪನಯ್ಯ ಅಂತ ಹೇಳಿದಾರಲ್ಲ, ಆದ್ರಿಂದ ಬಸವಣ್ಣವ್ರಿಗಿಂತ ಹಿರಿಯವನು ಅಂತ ಹೇಳುವ ಅಗತ್ಯವೂ ಇಲ್ಲ, ಅದರ ಅಗತ್ಯನೂ ಇಲ್ಲ. ಅದು ಕೂಡ ಬಸವಣ್ಣನವರ ವಚನಗಳನ್ನ ತಪ್ಪಾಗಿ ತಿಳ್ಕೊಂಡಂತಹವರು, ತಪ್ಪಾಗಿ ಅರ್ಥೈಸಿದವರು ಕಲ್ಪನೆ ಮಾಡ್ಕೊಳ್ಳೋದಷ್ಟೇ. ಅಲ್ಲಿ ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ ಅಂತ ಹೇಳಿದಾರೆ ಅದೇ ವಚನದಲ್ಲಿ, ಗೊತ್ತಿದೆಯಲ್ಲ ನಿಮಗೆಲ್ಲ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯನ ಎಮ್ಮಯ್ಯ ಕಾಣಿರಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ. ಕಿನ್ನರಿ ಬೊಮ್ಮಯ್ಯ ಹೆಚ್ಚು ಕಡಿಮೆ ಬಸವಣ್ಣವ್ರಿಗಿಂತ ಒಂದ್ ಇಪ್ಪತ್ ಮೂವತ್ತು ವರ್ಷಕ್ಕೆ ಸಣ್ಣವನು. ಮತ್ತ ಅವನನ್ನ ಅಣ್ಣ ಅಂತ ಹೇಳ್ಬೇಕಾದ್ರೆ ಅದು ಹೇಗ್ ಸಾಧ್ಯ? ಅಲ್ಲಿ ಬಸವಣ್ಣನವರ ದೃಷ್ಟಿಕೋನವನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಮಾತೃ ಹೃದಯದ ದೃಷ್ಟಿಕೋನ. ಈಗ ಒಬ್ಬ ತಾಯಿ ಮಗುಗೆ ಅಪ್ಪಾಜಿ ಅಂತ ಕರೀತಿರ್ತಾಳ, ಗೊತ್ತಾಯ್ತಲ್ವಾ? ಅವಳು ಒಬ್ಳು ಕವಿ ಇದ್ದು ತಾಯಿ ಅಪ್ಪಾಜಿ ಅಂತ ಮಗನ್ನ ವರ್ಣಿಸಿ ಬರೆದ್ಬಿಟ್ರೆ ಆವಾಗ ಆ ಮಗುನೇ ತಾಯಿಗೆ ಜನ್ಮ ಕೊಡ್ತು ಅಂತ ಹೇಳೋದ? ಅದು ಸರಿಯಾದಂತಹ ಕ್ರಮ ಅಲ್ಲ. ಆದ್ರಿಂದ ಮಾದಾರ ಚೆನ್ನಯ್ಯನವರು ಬಸವಣ್ಣವ್ರ ಸಮಕಾಲೀನರೇ. ವಯಸ್ಸಿನಲ್ಲಿ ಬಸವಣ್ಣವ್ರಿಗಿಂತ ಚಿಕ್ಕವರು ಇರ್ಬೋದು, ದೊಡ್ಡವರು ಇರ್ಬೋದು, ವಯಸ್ಸೇನ್ ಮುಖ್ಯ ಅಲ್ಲ ನಮಗೆ. ಆದ್ರೆ ಅವ್ರ ಅಂಕಿತ ಇಟ್ಕೊಂಡಿದಾರಲ್ಲ, ಕಾಯಕ ಆಧಾರಿತವಾದ ಅಂಕಿತ, ಅದು ಅನುಭವ ಮಂಟಪ ಉಚ್ಚರಾಯ ಸ್ಥಿತಿಗೆ ಹೋದ್ಮೇಲೆ ಕಾಯಕ ಆಧಾರಿತ ವಚನಾಂಕಿತಗಳನ್ನ ಇಟ್ಕೊಳ್ಳೋದು ಬಂದಿರೋದು. ಅಂದ್ರೆ ಬಸವಣ್ಣನವರ ವಚನಾಂಕಿತ ವಚನಾಂಕಿತಕ್ಕಿಂತಲೂ ಅಥವಾ ಬಸವಣ್ಣವ್ರಿಗಿಂತ, ಬಸವಣ್ಣವ್ರದಂತೂ ಸ್ಥಾವರಲಿಂಗ ಅಲ್ವೇ ಅಲ್ಲ ಬಿಡಿ. ಚನ್ನಮಲ್ಲಿಕಾರ್ಜುನ ಅಂದ್ರೆ ಅಕ್ಕ ಮಹಾದೇವಿಯವ್ರದ್ದು, ಸಿದ್ದರಾಮೇಶ್ವರರದ್ದು ಕೂಡ ಸ್ಥಾವರಲಿಂಗ ಸೂಚಕ ಅಲ್ಲ, ಅದು ಹೇಳಿದಾರಷ್ಟೇ. ಕಪಿಲ ಸಿದ್ಧ ಅನ್ನುವಂತಹದ್ದು ಅದು ಅವರ ಶಿಕ್ಷಾ ಗುರುವಿನ ಹೆಸರು. ಆದ್ರಿಂದ ಇಲ್ಲಿ ಅಂಕಿತಗಳನ್ನ ನಾವು ಸರಿಯಾಗಿ ವಿಚಾರ ಮಾಡ್ಕೊಂತ ಹೋದ್ರೆ ಅಂಕಿತಗಳನ್ನ ಇಟ್ಕೊಳ್ಳೋ ಪದ್ಧತಿ ಬಸವಣ್ಣವರಿಂದನೇ ಅನುಭವ ಮಂಟಪದಲ್ಲೇ ಬಂತು, ಕಲ್ಯಾಣದಲ್ಲೇ ಹುಟ್ಕೊಂಡಂತಹದ್ದು. ಅದುವರೆಗೆ ಜಗತ್ತಿನ ಯಾವ ಪದ್ಧತಿನಲ್ಲೂ ಕೂಡ ಯಾವ ಭಾಷೆಯಲ್ಲಿಯೂ ಕೂಡ ಅಂಕಿತಗಳನ್ನ ಇಟ್ಕೊಳ್ಳುವಂತಹ ಸಿಸ್ಟಮ್ ವ್ಯವಸ್ಥೆ ಬಂದಿರಲಿಲ್ಲ. ಆ ಆ ಬೆನ್ನ ಹತ್ತಿ ಹೋದಾಗ ನಮಗೆ ಸತ್ಯ ತಿಳಿತು. ಈಗ ಸದ್ಯಕ್ಕೆ ಎಂಟು ಪ್ರಕಾರದ ವಚನಾಂಕಿತಗಳ ವಿಭಾಗಗಳನ್ನ ನಾನು ಮಾಡಿದ್ದೀನಿ. ಅದರಲ್ಲಿ ಮಾದಾರ ಚೆನ್ನಯ್ಯನವ್ರದ್ದು ನಾಲ್ಕನೇ ಅಂದ್ರೆ ವೃತ್ತಿ ಆಧಾರಿತ ವಚನಾಂಕಿತಗಳು. ವೃತ್ತಿಯೇ ಪ್ರಧಾನ ಅಲ್ಲಿ, ಕಾಯಕ ಪ್ರಧಾನ. ಅಲ್ಲಿ ಕೈಯುಳಿ ಕತ್ತಿ, ಕೈಯುಳಿ ಅಂದ್ರೆ ಕೈಯಲ್ಲಿ ಇಟ್ಕೊಂಡು ಅದನ್ನ ಚರ್ಮವನ್ನು ಕತ್ತರಿಸ್ತಕ್ಕಂಥದ್ದು, ಕತ್ತಿ ಅದು ಎಮ್ಮೆ ಚರ್ಮವನ್ನ ತೆಗಿತಕ್ಕಂಥದ್ದು, ಅವಗಡ ಅಗಡದ ಎಮ್ಮೆಯ ಚರ್ಮವನ್ನು ತೆಗೆದಂತ ಇನ್ನೊಂದು ವಚನದಲ್ಲಿ ಬರುತ್ತೆ. ಅಡಿಗುಂಟ ಅಂದ್ರೆ ಗೊತ್ತಿಲ್ಲ ನಿಮಗೆ ಬಹಳ ಜನರಿಗೆ, ಗೊತ್ತಿದೆ ಯಾರಿಗಾದ್ರು? ಅಡಿಗುಂಟ ಅಂದ್ರೆ ಏನು ಅಂತ ಗೊತ್ತೇ ಇಲ್ಲ. ಅದು ಒಂದು ಕಲ್ಲು, ಅಂದ್ರೆ ಈ ಚರ್ಮವನ್ನ ಕೊಯ್ಲಿಕ್ಕೋಸ್ಕರವಾಗಿ ಅದನ್ನ ಕೆಳಗಡೆ ಇಟ್ಕೊಳ್ತಿದ್ರು, ಆಧಾರವಾಗಿ ಇಟ್ಕೊಳ್ತಕ್ಕಂಥದ್ದು ಅದು ಅಡಿಗುಂಟ. ಕೈಯುಳಿ ಕತ್ತಿ, ಕತ್ತಿ ಕೈಯುಳಿ ಬೇರೆ, ಕತ್ತಿ ಬೇರೆ. ಅಡಿಗುಂಟ ಕಡಿಯಾಗಬೇಡ ಅಂದ್ರೆ ಅಡಿಗುಂಟ ಕೆಳಗಿರ್ಬೇಕು, ಅದು ಮೇಲಿರ್ಬೇಕು ಚರ್ಮ ಕತ್ತರಿಸುವಾಗ. ಒಂದ್ ವೇಳೆ ಅಡಿಗುಂಟಕ್ಕೆ ನಮ್ ಕೈ ಕೆಳಗಡೆ ಸಿಕ್ಕಾಕೊಂಡ್ರೆ ಬೆರಳೆ ಕಲ್ ಕಳ್ಕೊಬೇಕಾಗುತ್ತೆ. ಹಂಗೆ ಇಲ್ಲಿ ಅಡಿಗುಂಟ ಅನ್ನುವಂಥದ್ದನ್ನ ಭವಕ್ಕೆ ಅನುಸರಣೆ ಮಾಡಿ, ಕೆಟ್ಟತನಕ್ಕೆ ಅನುಸರಣೆ ಮಾಡಿ, ಅಂದ್ರೆ ಅರ್ಥ ಮಾಡಿ ಆ ಅಂಕಿತವನ್ನು ಇಟ್ಕೊಂಡಿದ್ದಾರೆ. ಅಡಿಗುಂಟ ಕಡಿಯಾಗಬೇಡ ಅಂದ್ರೆ ಭವಕ್ಕೀಡಾಗಬೇಡ, ಅಡಿಗುಂಟವನ್ನ ನಿನ್ನ ಅನ್ ಆಧಾರದಲ್ಲಿ ಇಟ್ಕೋ, ನಿನ್ನ ಬಲದಲ್ಲಿ ಅದನ್ನ ಕಂಟ್ರೋಲ್ ನಿಯಂತ್ರಣದಲ್ಲಿ ಇಟ್ಕೋ, ಅದರಿಂದ ಚರ್ಮವನ್ನು ಕತ್ತರಿಸು. ಅಡಿಗುಂಟದ ಮೇಲೆ ಚರ್ಮವನ್ನು ಇಟ್ಕೊಂಡು ಕತ್ತರಿಸ್ತಿದ್ರ. ನನಗೂ ಮೊದಲು ಗೊತ್ತಿರ್ಲಿಲ್ಲ ಅದು. ಈ ವಚನಾಂಕಿತವನ್ನು ಅರ್ಥ ಮಾಡ್ಬೇಕು ಅಂದಾಗ ಅಲ್ಲಿ ಮಾದಾರ ಚೆನ್ನಯ್ಯನವರ ವಂಶಸ್ಥರು ಅಥವಾ ಅಗ್ಗವಣಿ ಚೆನ್ನಯ್ಯನ ಹೊನ್ನಯ್ಯನವರ ವಂಶಸ್ಥರು ನಮ್ಮ ಮಂಡ್ಯದ ಮಹಾದೇವಯ್ಯನವರು, ಅದಕ್ಕೆ ಪುಸ್ತಕಕ್ಕೆ ನೆರವು ನೀಡಿರ್ತಕ್ಕಂಥವ್ರು. ಅವ್ರಿಗೆ ಕೇಳಿದೆ ಅಡಿಗುಂಟ ಅಂದ್ರೆ ಏನ್ರಿ ಅಂತ ಹೇಳಿ. ಆಮೇಲೆ ಕಠಿಣ ಶಬ್ದಗಳ ಅರ್ಥ ನೋಡಿದ್ವಿ ನಾವು. ಅಡಿಗುಂಟ ಅಂದ್ರೆ ಆ ಚರ್ಮವನ್ನು ಕತ್ತರಿಸ್ಲಿಕ್ಕೆ ಕೆಳಗಡೆ ಇಟ್ಕೊಳ್ಳತಕ್ಕಂಥ ಆಧಾರದ ಕಲ್ಲು. ಅಡಿಗುಂಟ ಕಡಿಯಾಗಬೇಡ, ಅರಿ ಅಂದ್ರೆ ತಿಳ್ಕೊ, ನಿಜಾತ್ಮ ರಾಮ ರಾಮನ ಅರಿ, ನಿಜಾತ್ಮ ರಾಮನ, ಆತ್ಮರಾಮನಾಗಿರುವಂತಹ ಪರಮಾತ್ಮನನ್ನ ಅರಿ. ಆ ಪರಮಾತ್ಮನಿಗೆ ಕೊಟ್ಟ ಹೆಸರು ಶಿವ ಅಲ್ಲ, ಅವನು ರಾಮ ಅಂತ ಕೊಟ್ಟಿದ್ದಾನೆ. ಅಂದ್ರೆ ಮಾದಾರ ಚೆನ್ನಯ್ಯ ಹರಿಹರ ಬರೆದ ಹಾಗೆ ಕೈಲಾಸವಾಸಿ ಶಿವನ ಭಕ್ತನಲ್ಲ. ಅವನು ಮೊದಲಿಗೆ ಅವನು ಬೇರೆ ಕಾಯಕ ಮಾಡ್ತಾ ಇದ್ದು, ಅಥವಾ ಊರು ಯಾರು ಹೇಳ್ಕೊಂಡಿಲ್ಲ ಶರಣರು, ಊರು ಹೇಳ್ಕೊಂಡಿರೋ ವಚನಗಳು ಸಿಕ್ಕಿಲ್ಲ. ಕಂಚಿ ಎನ್ನುವಂತಹದ್ದಾಗ್ಲಿ ಅಥವಾ ಕರಿಕಾಲ ಚೋಳನ ಪರಿಕಲ್ಪನೆ ಆಗ್ಲಿ, ಇದು ಹರಿಹರನ ಮಿಥ್ಯ ಕಲ್ಪನೆ ಅಥವಾ ಕವಿ ಕಲ್ಪನೆಯ ಹೊರತು ಸತ್ಯ ಅಲ್ಲ. ಆದ್ರಿಂದ ಮಾದಾರ ಚೆನ್ನಯ್ಯನವರು ಸರಿಯಾಗಿ ಅವರು ಇದ್ದದ್ದು ಕಲ್ಯಾಣದಲ್ಲೇ, ಅವರು ಹುಟ್ಟೂರು ಗೊತ್ತಿಲ್ಲ, ಕಂಚಿ ಅನ್ನೋದನ್ನ ನಂಬಕ್ಕಾಗಲ್ಲ. ಆಮೇಲಿಂದ ಆ ಏನು ಅಂಬಲಿ ಉಣಿಸಿದ ಶಿವನಿಗೆ ಅಂತ ಹೇಳ್ತಾರಲ್ಲ, ಬಸವಣ್ಣವರು ಕೂಡ ಹೇಳಿದಾರ ಅದನ್ನ, ಅಂಬಲಿಯನ್ನು ಉಣಿಸ್ದ ಅಂತ ಹೇಳಿ. ಅಲ್ಲಿ ಅಂಬಲಿಯನ್ನು ಉಣಿಸಿರೋದು ಕೈಲಾಸವಾಸಿ ಶಿವನಿಗಲ್ಲ, ಒಬ್ಬ ಜಂಗಮನಿಗೆ. ಜಂಗಮ ಅಲ್ಲಿ ಕರಿಕಾಲ ಚೋಳನ ಹತ್ರ ಜಂಗಮ ಇದ್ದಿರಬಹುದು. ಅವನಿಗೆ ಅಹಂಕಾರ ಬಂದಿದೆ ರಾಜನಿಗೆ. ಆವಾಗ ಬಂದು ಮಾದಾರ ಚೆನ್ನಯ್ಯನವರು ಮಾದಾರ ಚೆನ್ನಯ್ಯನವರ ಮನೆಯಲ್ಲಿ ಉಂಡಿರಬಹುದು. ಆದ್ರೆ ಅದು ಕೂಡ ಹನ್ನೆರಡನೇ ಶತಮಾನದಲ್ಲಿ ನಡೆದ ಘಟನೆ ಹೊರತು ಅರವತ್ಮೂರು ಪುರಾತನ ಕಾಲಕ್ಕೆ ಎಂಟನೇ ಶತಮಾನಕ್ಕೆ ತಗೊಂಡೋಗೋ ಅಗತ್ಯ ಇಲ್ಲ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ಈ ವಚನ ಅಂತೂ ನಿಮಗೆಲ್ರಿಗೂ ಸುಲಭವಾಗಿ ಅರ್ಥ ಆಗತ್ತೆ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ. ಅಂದ್ರೆ ನುಡಿದಂತೆ ನಡೆದ್ರೆ, ನಡೆದಂತೆ ನುಡಿದ್ರೆ ಅವನಿಗೆ ಜಾತಿಯೇ ಇಲ್ಲ, ಹೊಲೆ ಇಲ್ಲ. ನುಡಿಲೇಸು ನಡೆಯ ಅಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದ ಹೊಲೆ. ಅಂದ್ರೆ ಅದನ್ನ ಬಿಡ್ಸಕ್ ಆಗಲ್ಲ. ಬಹಳ ಬಹಳ ಚೆನ್ನಾಗಿ ಮಾತಾಡ್ತಾ ಅವನ್ ಮತ್ತೆ ಕೆಟ್ಟ ದಾರಿಲಿ ನಡೀತಾ ಇದ್ರೆ ಆ ಹೊಲೆಯನ್ನು ನಿವಾರಿಸಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ, ದೀಕ್ಷೆಯಿಂದನೂ ಸಾಧ್ಯ ಇಲ್ಲ, ಯಾವ ಪವಿತ್ರವಾದ ನೀರಿಂದನೂ ಸಾಧ್ಯ ಇಲ್ಲ, ಯಾವ ತ್ರಿವೇಣಿ ಸಂಗಮ ನೀರ್ ತಂದು ಹಾಕಿದ್ರು ಆ ಹೊಲೆ ಅಂತೂ ಬಿಡುಗಡೆ ಆಗಲ್ಲ. ಆಮೇಲೆ ಕಳವು ಪರದ್ವಾರಂಗಳಲ್ಲಿ ಅಂದ್ರೆ ಹಾದರ ಮತ್ತು ಕಳವುಗಳಲ್ಲಿ ನಿರತನಾಗಿದ್ದು ಹೊಲಬನರಿಯದೆ ದಾರಿ ಸಿಗಲಾರದೆ ಕೆಟ್ಟು ನಡೆಯುತ್ತ ಮತ್ತೆ ಕುಲಜರೆಂಬುದುಂಟೆ ಇಲ್ಲ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಎಂತ ಅದ್ಭುತವಾದಂತಹ ಮಾತು ಅದು. ಮಾದಾರ ಚೆನ್ನಯ್ಯನ ಮೊದಲ ಮೊದಲನೇ ಮಾತು, ಅವರೊಬ್ಬ ಅಂತಿಮ ಮಾತು ಅವ್ರದ್ದೇನೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಬಸವಣ್ಣವ್ರು ಹೇಳಿದ್ರು. ಅದರಿಂದ ಪ್ರೇರೇಪಿ ಪ್ರೇರಿತರಾದಂತಹ ಮಾದಾರ ಚೆನ್ನಯ್ಯನವರು ಹೇಳ್ತಾರೆ, ಆಚಾರವೇ ಹೊಲೆ, ಸಾರಿ ಆಚಾರವೇ ಕುಲ, ಅನಾಚಾರವೇ ಹೊಲೆ. ಆ ಇಂತಿ ಉಭಯವ ತಿಳಿದರಿದಲ್ಲಿಯೇ ಕೈಯೊಳಿ ತಿಳಿ ತಿಳಿದರಿಯಬೇಕು. ಇಂತಿ ಉಭಯ ಅಂದ್ರೆ ಯಾವ್ದು ಹೊಲೆ ಯಾವ್ದು ಕುಲ ಅದನ್ನ ತಿಳಿದರಿಯಬೇಕು. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಹರಿ ನಿಜಾತ್ಮ ರಾಮ ರಾಮ. ಅದ್ಭುತವಾದ ವಚನ ಈ ಕವಿಗಳ ಕೈಗೆ ಸಿಕ್ಕು. ಪ್ರಾಯಶಃ ಈ ವಚನನು ಹರಿಹರ ಓದಿದನೋ ಇಲ್ವೋ ಪುಣ್ಯಾತ್ಮ, ಓದಿಲ್ಲ, ಓದಿದ್ರು ಆ ವಚನ ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಅಂಕಿತ ಅಂತೂ ಅವನಿಗೆ ಅರ್ಥನೇ ಆಗಿಲ್ಲ. ಪ್ರಾಯಶಃ ಇಂಥ ವಚನಗಳು ಅವ್ರು ಓದಿಲ್ಲ. ಯಾಕಂದ್ರೆ ಅವಾಗ ವಚನಗಳು ಸಿಕ್ಕಿದ್ರೆ ಅಂತ ಕಲ್ಪ ಮಿಥ್ಯ ಕಲ್ಪನೆಯನ್ನ, ಅನ್ಯಾಯದ ಕಲ್ಪನೆಯನ್ನ ಮಾಡೋಕ್ ಸಾಧ್ಯನೇ ಇರ್ಲಿಲ್ಲ. ಆದ್ರಿಂದ ಹರಿಹರ ಇಷ್ಟಲಿಂಗ ಪೂಜಕನು ಪೂಜಕನೇ ಅನ್ನೋದು ಕೂಡ ಡೌಟ್ ಇದೆ ನಮ್ಗೆ. ಅವನು ವಿರೂಪಾಕ್ಷನ ಸ್ಥಾವರಲಿಂಗ ಪೂಜಕನೇ ಹೊರತು ಇಷ್ಟಲಿಂಗ ಪೂಜಕನೇ ಅಲ್ಲ. ಅದಕ್ಕೆ ಹರಿಹರನ ಬಗ್ಗೆನೇ ಮೊದಲು ಡೌಟ್ ಪಡ್ಬೇಕು ನಾವು. ಅವನ ಬಗ್ಗೆ ಅಧ್ಯಯನ ಮಾಡಿ, ನೀವು ರಗಳೆಗಳನ್ನ ಅಧ್ಯಯನ ಮಾಡಿ, ಅವನು ಇಷ್ಟಲಿಂಗ ಪೂಜಕನೇ ಅಲ್ಲ ಅಂತ ಕಾಣಿಸುತ್ತೆ. ಅದನ್ನ ತಿಳ್ಕೊಂಡು ವಿದ್ವಾಂಸರುಗಳು ಸರಿಯಾಗಿ ಸಂಶೋಧನೆಯನ್ನು ಮಾಡ್ರಿ, ವಚನ ಸಾಹಿತ್ಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.